ನಮಸ್ತೆ friends, welcome back to my channel. ಈ ಕ್ಷಣದ ವಿಡಿಯೋದಲ್ಲಿ ಸಾಕಷ್ಟು ಉಪಯುಕ್ತ ಮಾಹಿತಿಗಳಿದೆ. ಅನ್ನಭಾಗ್ಯ ಯೋಜನೆಯ ಏಪ್ರಿಲ್ ತಿಂಗಳ ಹಣದ ಬಗ್ಗೆ ಅಪ್ಡೇಟ್ ಇದೆ, ಖಂಡಿತವಾಗಲೂ ಕೂಡ ತಿಳಿಸ್ಕೊಡುವಂಥ ಕೆಲಸ ಮಾಡ್ತೀನಿ. ಕೆಲವೊಂದು ನಿಮ್ಮಿಂದನೂ ಕೂಡ ಕ್ಲಾರಿಟಿಯನ್ನು ತಗೋಬೇಕು. ಅದರ ಜೊತೆಗೆ ಬರಪರಿಹಾರದ ಹಣದ ಬಗ್ಗೆ ನಿಮಗೆ ಮೊನ್ನೆ ವಿಡಿಯೋಗಳನ್ನು ಮಾಡಿ, ಸಾಕಷ್ಟು ವಿಡಿಯೋಗಳು ಮಾಡಿ ತಿಳಿಸ್ಕೊಟ್ಟಿದ್ದೆ. ಬಟ್ ಅದರಲ್ಲೂ ಕೂಡ ಇನ್ನೊಂದು ಯಾಕೆ ಹಣ ಬಂದಿಲ್ಲ ಅನ್ನೋದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿ ನಿಮಗೆ ಈ ವಿಡಿಯೋದಲ್ಲಿ ಸಿಗುತ್ತೆ. ಉದ್ಯೋಗ ಅವಕಾಶದ ಬಗ್ಗೆ ನಿಮಗೆ ಬರೀ ಕನ್ನಡ ಓದೋಕ್ಕೆ ಬರುತ್ತೆ, ಕನ್ನಡ ಬರೆಯೋಕ್ಕೆ ಬರುತ್ತೆ, ಕೇವಲ PUC ಆಗಿದೆ ನಿಮ್ಮದು ಅಂದರೂ ಕೂಡ ನಿಮಗೆ ಸುಮಾರು 2,500 ಹುದ್ದೆಗಳು ಖಾಲಿ ಇದೆ, ಗೌರ್ಮೆಂಟ್ ಕೆಲಸ. ಅದರ ಬಗ್ಗೆ ಡೀಟೇಲಾಗಿ ಈ ಮೂರು ವಿಷಯಗಳ ಬಗ್ಗೆ ಡೀಟೇಲಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಕೆಲವರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ಬರಪರಿಹಾರದ ಹಣ ಸರ್ ನಮಗೆಲ್ಲವೂ ಸರಿ ಇದೆ, ನಮ್ಮ ಮೊದಲನೇ ಕಂತು ಕೂಡ ಜಮಾ ಆಗಿದೆ, ಆದರೆ ಫ್ರೂಟ್ಸ್ ID create ಆಗಿದೆ, ಆಧಾರ್ ಸೀಡಿಂಗ್ ಆಗಿದೆ, ಆಮೇಲೆ ಎಲ್ಲವೂ ಕೂಡ ಸರಿ ಇದೆ, ಆದರೂ ಕೂಡ ಬರಪರಿಹಾರದ ಹಣ ಬಂದಿಲ್ಲ ಅಂಥೇಳಿ ಕೇಳ್ತಾ ಇದ್ದೀರಾ. ದಯವಿಟ್ಟು ಈ ವಿಡಿಯೋನ ಗಮನಿಸಿ. ನಿಮಗೆ ಬರಪರಿಹಾರದ ಹಣ ಬಂದಿಲ್ಲ ಅಂದರೆ ಈಗ ಇರುವಂಥ ಅಪ್ಡೇಟ್ ಪ್ರಕಾರ ಈಗ ಬೆಳಗಾಂ ಡಿಸ್ಟಿಕ್ಕಿಗೆ ಜಮಾ ಮಾಡಿದ್ದಾರೆ, ಬೀದರ್ ಡಿಸ್ಟಿಕ್ಕಿಗೆ ಆಲ್ರೆಡಿ ಸಾಕಷ್ಟು ಮೊನ್ನೆ ನಿಮಗೆ ಟಾಲ್ ಫ್ರೀ ನಂಬರ್ಗಳನ್ನು, ಹೆಲ್ಪ್ಲೈನ್ ನಂಬರ್ಗಳನ್ನು ಕೂಡ ಬೀದರ್ ಡಿಸ್ಟಿಕ್ನಲ್ಲಿಂದು ಹೆಲ್ಪ್ಲೈನ್ ನಂಬರ್ಗಳು ಪೇಪರ್ಗಳಲ್ಲಿ ಬಂತು ಆಲ್ರೆಡಿ. ಹಾಗಾಗಿ ಈಗಿರುವಂಥ ಮಾಹಿತಿ ಪ್ರಕಾರ ಜಿಲ್ಲಾವಾರು ಬಿಡುಗಡೆ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಗೆ ನಿಮಗೆ, ನೀವು ಯಾವ ಜಿಲ್ಲೆಯಲ್ಲಿದ್ದೀರಾ, ನಿಮಗೆ ಬರಪರಿಹಾರದ ಹಣ ಬಂದಿದೆಯೋ ಇಲ್ಲೋ ದಯವಿಟ್ಟು ಮಿಸ್ ಮಾಡದೆ ತಿಳಿಸುವಂಥ ಕೆಲಸ ಮಾಡಿ, ಓಕೆನಾ? ಹಾಗಾಗಿ ನಿಮಗೆ ಈಗ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಬರಪರಿಹಾರದ ಹಣ ಬರಬೇಕು ಅಂದರೆ ಯಾವ ಬ್ಯಾಂಕ್ ಖಾತೆಗೆ ಆಧಾರ್ ಸೀಡಿಂಗ್ ಆಗಿದೆಯೋ ಆ ಬ್ಯಾಂಕ್ ಅಕೌಂಟು ಇನ್ಯಾಕ್ಟಿವ್ ಇರಬಾರ್ದು, ಆ್ಯಕ್ಟಿವ್ ಇರಬೇಕು, ಕ್ಲೋಸ್ ಆಗಿರಬಾರ್ದು, ಓಕೆನಾ? ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗಿರೋ ಸಮಸ್ಯೆ ಇದೆ, ಆಧಾರ್ ಸೀಡಿಂಗ್ ಆಗದೇ ಇರೋ ಸಮಸ್ಯೆ ಇದೆ, NPCI mapping ಆಗದೇ ಇರೋ ಸಮಸ್ಯೆ ಇದೆ, ಫ್ರೂಟ್ಸ್ ID create ಆಗದೇ ಇರೋ ಸಮಸ್ಯೆಗಳಿದ್ದಾವೆ. ಇವೆಲ್ಲವನ್ನು ಕೂಡ ಸರಿ ಇದೆ ಅಥವಾ ನೀವು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡ್ರೂ ಕೂಡ ನಿಮಗೆ ಬರಪರಿಹಾರದ ಹಣ ಜಮಾ ಆಗುತ್ತೆ. ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ. ಈಗ ಆಲ್ರೆಡಿ ನಿಮಗೆ 223 ತಾಲೂಕುಗಳಲ್ಲಿ ಎಲ್ಲ ತಾಲೂಕುಗಳಿಗೂ ಹಣ ಬಿಡುಗಡೆ ಆಗಿಲ್ಲ, ಕೆಲವೊಂದು ಡಿಸ್ಟಿಕ್ಗಳಿಗೆ ಮಾತ್ರ ಬಿಡುಗಡೆ ಆಗಿದೆ. ನಿಮ್ಮ ಮೂಲಕನೂ ಕೂಡ ನಾನು ತಿಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ನಿಮಗೇನಾದರೂ ಬರಪರಿಹಾರದ ಹಣ ಜಮಾ ಆಗಿದ್ದರೆ ನಿಮ್ಮದು ಯಾವ ಡಿಸ್ಟಿಕ್ಕು ಯಾವ ಡೇಟಿಗೆ ಜಮಾ ಆಗಿದೆ ಈ ಒಂದು ಇನ್ಫಾರ್ಮೇಷನ್ ತಿಳಿಸುವಂಥ ಕೆಲಸ ಮಾಡಿ, ಓಕೆನಾ? ಮತ್ತು ಏಪ್ರಿಲ್ ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದ್ದರೂ ಅಷ್ಟೇ, 14ನೇ ತಾರೀಕು ಜಮಾ ಆಗಿರೋ ಡೀಟೇಲ್ಸ್ ನಮಗೀಗ ಸಿಗ್ತಾ ಇದೆ. ನೀವೇ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ದೀರಾ. ಇಲ್ಲೂ ಲೋಕಲ್ಲು ಕೂಡ ಚೆಕ್ ಮಾಡಿದ್ದೀನಿ. 14ನೇ ತಾರೀಕು, ಮೇ 14ನೇ ತಾರೀಕು ಅನ್ನಭಾಗ್ಯ ಹಣ ಬಿಡುಗಡೆ ಆಗಿದೆ, ಜಮಾ ಆಗಿದೆ. ಬಟ್ ಅದಾದ ನಂತರ ನಿಮಗೇನಾದರೂ ಜಮಾ ಆಗಿದ್ದರೆ 15, 16, ಇವತ್ತು 16ನೇ ತಾರೀಕು ಇವತ್ತು ನಿಮಗೆ ಜಮಾ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿದರೆ ಇದ್ರ ಬಗ್ಗೆಯೂ ಕೂಡ ಕ್ಲಾರಿಟಿ ಸಿಗುತ್ತೆ. ಇದಕ್ಕೆ ಆದ ಸಪ್ರೇಟ್ ಕಮ್ಯುನಿಟಿ ಪೋಸ್ಟ್ ಹಾಕಿರ್ತೀನಿ. ನಿಮಗೆ ಜಮಾ ಆಗಿದ್ದರೆ ಎಸ್ ಅಂತ ಹಾಕಿ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ, ಓಕೆನಾ?
ಈಗ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಬಗ್ಗೆ ಖಂಡಿತವಾಗ್ಲೂ ಕೂಡ ಪ್ರತಿ ವಿಡಿಯೋದಲ್ಲೂ ಒಂದು ಅಪ್ಡೇಟ್ ಇದ್ದೇ ಇರುತ್ತೆ. ಈಗ ಸದ್ಯಕ್ಕೆ ಸರ್ಕಾರದಿಂದ ಮುಂಚಿತವಾಗಿ ಬಿಡುಗಡೆ ಮಾಡ್ತೀವಿ ಅಂತ, ಈಗ ಮೇ ಲಾಸ್ಟ್ ವೀಕಲ್ಲಿ ಅಥವಾ ಜೂನ್ ಫಸ್ಟ್ ವೀಕಲ್ಲಿ ಅಥವಾ 5ನೇ ತಾರೀಕು ಒಳಗಡೆನೆ ಈ ರೀತಿ ಬಿಡುಗಡೆ ಮಾಡ್ತೀವಿ ಅಂತ ಯಾವುದೇ ರೀತಿ ಅಪ್ಡೇಟ್ ಸಿಕ್ಕಿಲ್ಲ. ಖಂಡಿತವಾಗ್ಲೂ ಕೂಡ ತಿಳಿಸುವಂಥ ಕೆಲಸ ಮಾಡ್ತೀನಿ. ಮ್ಯಾಕ್ಸಿಮಮ್ ಮೇ 20ರ ಒಳಗಡೆ, ಮೇ 20ನೇ ತಾರೀಕು ಒಳಗಡೆ ಅಂತೂ ನಿಮಗೆ 11ನೇ ಕಂತಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗುತ್ತೆ. ಯಾರು ಕೂಡ ವರಿ ಮಾಡೋವಂಥ ಅವಶ್ಯಕತೆ ಇಲ್ಲ. ಓಕೆನಾ? ಇವಿಷ್ಟು ಈಗ ಬರಪರಿಹಾರದ ಹಣದಾಯಿತು, ಅನ್ನಭಾಗ್ಯ ಯೋಜನೆ ಹಣ ಆಯಿತು, ಗೃಹಲಕ್ಷ್ಮಿ ಯೋಜನೆ ಹಣ ಆಗಿತ್ತು. ಈಗ ಸಾಕಷ್ಟು ಜನ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ, ಸರ್ ನಾವು ಒಂದು PUC ಓದಿದ್ದೀವಿ ಅಥವಾ SLC ಓದಿದ್ದೀವಿ, ನಮಗೆ ಉದ್ಯೋಗ ಅವಕಾಶದ ಬಗ್ಗೆ ಮಾಹಿತಿ ಕೊಡಿ ಅಂತ ತಿಳಿಸ್ತಾ ಇದ್ದೀರಾ. ನಿಮಗೆ ಕನ್ನಡ ಓದೋಕ್ಕೆ ಬರುತ್ತೆ, ಕನ್ನಡ ಬರೆಯೋಕ್ಕೆ ಬರುತ್ತೆ ಅಂದರೆ, ನೀವು PUC ಪಾಸಾಗಿದ್ದೀರಾ ಅಂದರೆ ನಿಮಗೆ ಒಂದು ಗುಡ್ ನ್ಯೂಸ್ ಇದೆ. ನಿಮಗೆ ಸುಮಾರು 2,500 ಹುದ್ದೆಗಳಿದೆ, ಖಾಲಿ ಇದೆ. ನೀವು ಉದ್ಯೋಗ ಅವಕಾಶವನ್ನು ಹುಡುಕ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಕೂಡ ಈ ವಿಡಿಯೋನ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಆದಷ್ಟು, ಯಾಕಂದರೆ ಸಮಯ ಜಾಸ್ತಿ ಇಲ್ಲ. ಓಕೆನಾ? ಸುಮಾರು 2,500 ಹುದ್ದೆಗಳು BMTC conductor ಹುದ್ದೆಗೆ ನೀವು PUC pass ಆಗಿದ್ದರೆ ಸಾಕು. ಜಸ್ಟ್ PUC pass ಆಗಿದ್ದರೆ ಸಾಕು, ಇಷ್ಟು ಅಂಕನೇ ಗಳಿಸ್ಬೇಕಂತಿಲ್ಲ, ಪಾಸ್ ಆಗಿದ್ದರೆ ಸಾಕು. ನೀವು 2,500 ಹುದ್ದೆ BMTC conductor ಹುದ್ದೆಗೆ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅರ್ಜಿಯಲ್ಲಿ ಸಲ್ಲಿಸ್ಬೇಕಪ್ಪ ಅಂದರೆ ನೀವು ಯಾವುದೇ ಬ್ರೌಸಿಂಗ್ ಸೆಂಟ್ರಲ್ಲಿ ಹೋಗಿ ವಿಚಾರ ಮಾಡಿದ್ರು ಕೂಡ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ನೀವೇ ಆನ್ಲೈನ್ನಲ್ಲೇ ಅರ್ಜಿ ಸಲ್ಲಿಸಿ ನಾನು ಡೀಟೇಲ್ಸ್ ತಿಳ್ಕೊತೀನಿ ಅಂದರೆ ನೀವು ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು. ಓಕೆನಾ? ಆಮೇಲೆ ನಿಮಗೆ ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಬೇಕು ಅಂದರೆ ನಿಮಗೆ ಬೇರೆ ಕ್ಯಾಟಗರಿಯವರಿಗೆ, ಓಕೆನಾ, ಜನರಲ್ ಟು ಬೇರೆ ಕ್ಯಾಟಗರಿಯವರಿಗೆ 35 ವರ್ಷ ಏಜ್ ಲಿಮಿಟ್, 18ರಿಂದ 35 ವರ್ಷದ ಒಳಗಿರಬೇಕು. SC ST ಆದರೆ 40 ವರ್ಷದವರೆಗೂ ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಲಾಸ್ಟ್ ಡೇಟ್ ಯಾವಾಗ ಅಂದರೆ ಇದೊಂದು ಸ್ವಲ್ಪ ಟ್ವಿಸ್ಟ್ ಇದೆ. ಏನಪ್ಪ ಅಂದರೆ ಜಾಸ್ತಿ ದಿನ ಟೈಮ್ ಇಲ್ಲ. ಓಕೆನಾ? ಈಗ ಆಲ್ರೆಡಿ ಇನ್ನು ಇವತ್ತು 16ನೇ ತಾರೀಕು, 18/5/2024, 18ನೇ ತಾರೀಕೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇದೆ. ಬೇಜಾರಾಗಬೇಡಿ, ನಮಗೆ ನೋಟಿಫಿಕೇಷನ್ ಬಂದಿದ್ದೇ ಲೇಟ್ ಆಗಿಬಿಡ್ತು. ಯಾರಾದರೂ PUC ಓದಿದವರು, PUC pass ಆದವರು ಇದ್ದೀರಾ ಅಂದರೆ, ನಿಮಗೆ ಕನ್ನಡ ಓದೋಕ್ಕೆ ಬರೆಯೋಕ್ಕೆ ಬರುತ್ತೆ ಅಂದರೆ ಆದಷ್ಟು ಬೇಗ ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿ. ನಿಮಗೆ ಗೊತ್ತಾಗಿಲ್ಲ ಮೊಬೈಲ್ನಲ್ಲಿ ಸಲ್ಲಿಸೋಕ್ಕೆ ಅಂದರೆ ಯಾವುದೇ ಬ್ರೌಸಿಂಗ್ ಸೆಂಟ್ರಲ್ಲೂ ಕೂಡ ನೀವು ವಿಚಾರ ಮಾಡ್ಬೋದು. ಮಹಿಳೆಯರು ಕೂಡ ಸಲ್ಲಿಸ್ಬೋದು. BMTC conductor ಹುದ್ದೆ ಅಂದರೆ ಕೇವಲ ಅಂದ್ಕೋಬೇಡಿ, ಗೌರ್ಮೆಂಟ್ ಜಾಬು. ಸ್ಯಾಲ್ರಿ ಎಷ್ಟು ಬರುತ್ತೆ ಅಂತ ನೀವು ಕೇಳೋದಾದರೆ ಸ್ಯಾಲ್ರಿ ಬಂದ್ಬಿಟ್ಟು ನಿಮಗೆ 15ರಿಂದ 25,000 ರೂಪಾಯಿವರೆಗೂ ಇರುತ್ತೆ. ಓಕೆನಾ? ಸ್ಟಾರ್ಟಿಂಗ್ ಕಡಿಮೆ ಇರ್ಬೋದು, ಬಟ್ ಆಮೇಲೆ ಜಾಸ್ತಿ ಆಗ್ತಾ ಹೋಗುತ್ತೆ. ಇಯರ್ ಬೈ ಇಯರ್ ನಿಮಗೆ ಹೈಕ್ ಆಗ್ತಾನೆ ಹೋಗುತ್ತೆ. BMTC conductor ಹುದ್ದೆ ಅಂದರೆ ಒಳ್ಳೆ ಕೆಲಸನೇ. ಓಕೆನಾ? ಯಾರು ಕೂಡ ನೆಗ್ಲೆಕ್ಟ್ ಮಾಡುವಂಥದ್ದಿಲ್ಲ, ಖಂಡಿತವಾಗ್ಲೂ ಕೂಡ ಉಪಯುಕ್ತ ಮಾಹಿತಿನೇ ಅನಿಸುತ್ತೆ ನಿಮಗೆ. ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ.
ಆಮೇಲೆ ಇದಕ್ಕೆ ನಿಮಗೆ ಡೈರೆಕ್ಟ್ ಲಿಂಕನ್ನು ನಾನೀಗ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರ ಜೊತೆ ಟೆಲಿಗ್ರಾಮ್ ಮತ್ತು ವಾಟ್ಸಪ್ಪಲ್ಲೂ ಕೂಡ ಲಿಂಕನ್ನು ಶೇರ್ ಮಾಡಿರ್ತೀನಿ. ಇದ್ರ ಬಗ್ಗೆ ಆಲ್ರೆಡಿ ನಿಮಗೆ ಆ ನೋಟಿಫಿಕೇಷನ್ ಬಂದಿದೆ. ಕೊನೆಯ ದಿನಾಂಕ 18/5 ಅಂತಲೇ ಅದರಲ್ಲೇ ತೋರಿಸ್ತಾ ಇದೆ. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮಾಡೋ ಮೂಲಕ ಕೂಡ ತಿಳಿಸಿ. ಅಧಿಕೃತ ವೆಬ್ಸೈಟನ್ನು ನೀವು ವಿಸಿಟ್ ಮಾಡ್ಬೋದು. ಆ ಲಿಂಕನ್ನು ಡೈರೆಕ್ಟ್ ಲಿಂಕ್ ಹಾಕಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ಡೀಟೇಲ್ ಇನ್ಫಾರ್ಮೇಷನ್ ಬರುತ್ತೆ. ಆಮೇಲೆ ಇದಕ್ಕೆ ಎಕ್ಸಾಮ್ ಇರುತ್ತಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಕೂಡ ಇದು ಎಕ್ಸಾಮ್ ಇರುತ್ತೆ. ಆ ನಿಮ್ಮ ಕಂಡಕ್ಟರ್ ಹುದ್ದೆಗೆ ಏನು ಸಂಬಂಧಪಟ್ಟ ಹಾಗೆ ನಿಮಗೆ ಪರೀಕ್ಷೆ, ಸಣ್ಣದೊಂದು ಪರೀಕ್ಷೆ ಇದ್ದೇ ಇರುತ್ತೆ. ಆ ಪರೀಕ್ಷೆನ ನೀವು ಬರವಣಿಗೆ ಮೂಲಕ, ಅಂದರೆ ಬರವಣಿಗೆ ಮೂಲಕ ನೀವು ಅಟೆಂಡ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಕನ್ನಡ ಬರೀಲಿಕ್ಕೆ ಚೆನ್ನಾಗಿ ಬರಬೇಕಾಗತ್ತೆ. ಎಕ್ಸಾಮ್ ಸೆಂಟ್ರ್ ಎಲ್ಲಿರುತ್ತೆ ಸರ್, ಎಕ್ಸಾಮ್ ಯಾವಾಗ ಅಂತ ನೀವು ಕೇಳೋದಾದರೆ, ನೀವು ಫಸ್ಟು ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ಹಾಕಿದ ನಂತರ ನಿಮಗೆ ಏನೇನು ದಾಖಲಾತಿಗಳು ಆನ್ಲೈನಲ್ಲೇ ನಿಮ್ಗೆ ಸಿಗುತ್ತೆ. ಅಲ್ಲೇ ಡೀಟೇಲ್ಸ್ ಎಲ್ಲವೂ ಕೂಡ ಇರುತ್ತೆ. ನಿಮ್ಮ PUC marks card ಬೇಕಾಗುತ್ತೆ, ಫೋಟೋ ಬೇಕಾಗುತ್ತೆ, ಇನ್ಕಮ್ ಸರ್ಟಿಫಿಕೇಟು ಇವೆಲ್ಲವೂ ಕೂಡ ಬೇಕಾಗುತ್ತೆ. ನೀವು ಆ ಅಪ್ಲಿಕೇಶನ್ ಹಾಕಿ, ಅಪ್ಲಿಕೇಶನ್ ಹಾಕಿದ ನಂತರ ನಿಮಗೆ ಮೆಸೇಜ್ ಬರುತ್ತೆ, ಮೆಸೇಜ್ ಕಳಿಸ್ತಾರೆ. ನೀವು ಯಾವ ಡೇಟಿಗೆ ಎಕ್ಸಾಮ್ ಇರುತ್ತೆ, ನಿಮ್ಮ ಹತ್ತಿರದ ಯಾವ ಸೆಂಟ್ರಲ್ಲಿ ಎಕ್ಸಾಮ್ ಇರುತ್ತೆ ಅಂಥೇಳಿ ನಿಮಗೆ ಮೆಸೇಜ್ ಮಾಡ್ತಾರೆ. ಆ ಮೆಸೇಜನ್ನು ನೀವು ಫಾಲೋ ಮಾಡಿಕೊಂಡು ಯಾವ ಡೇಟಿಗೆ ಅಟೆಂಡ್ ಮಾಡಬೇಕು ಅಂತ, ನೀವು ಯಾವ ಡಿಸ್ಟಿಕ್ಕು, ನಿಮ್ಮ ಹತ್ತಿರದ ಎಲ್ಲ ಡಿಸ್ಟಿಕ್ಗಳಲ್ಲೂ ಕೂಡ, ಡಿಸ್ಟಿಕ್ ಸೆಂಟರ್ಗಳಲ್ಲೂ ಕೂಡ ಎಕ್ಸಾಮ್ ಇರುತ್ತೆ, ನೀವು ಅಟೆಂಡ್ ಮಾಡ್ಬೋದು. ಓಕೆನಾ? ಯಾರ್ಯಾರು PUC ಮಾಡಿರುವಂಥ ವಿದ್ಯಾರ್ಥಿಗಳು, ಸಾಮಾನ್ಯವಾಗಿ SLC PUC ಮೇಲೆ ಹುದ್ದೆಗಳು ಇರೋದೇ ಕಡಿಮೆ. ಎಲ್ಲ ಮಿನಿಮಮ್ ಡಿಗ್ರಿ ಮೇಲಿರುತ್ತೆ, ಇಲ್ಲ ಅಂದರೆ ಇಂಜಿನಿಯರಿಂಗು, ಈ ರೀತಿ ಸಾಕಷ್ಟು ಹೈಯರ್ ಎಜುಕೇಷನ್ ಮಾಡಿರೋರಿಗೆ ಜಾಸ್ತಿ ಉದ್ಯೋಗಾವಕಾಶ ಇರುತ್ತೆ. ಈ ರೀತಿಯಾಗಿರೋರು ನಿಮಗೆ ಅವಶ್ಯಕತೆ ಇಲ್ಲ ಅಂತ ಅಂದರೂ ಕೂಡ ಸಾಕಷ್ಟು ಜನರಿಗೆ ಶೇರ್ ಮಾಡಿದ್ರೆ ಒಬ್ರಿಗಾದರೂ ಉಪಯೋಗ ಆಗಲಿ ಅಂತ ನಾನು ವಿಡಿಯೋ ಮಾಡಿದ್ದೀನಿ. ಉದ್ಯೋಗಾವಕಾಶದ ಬಗ್ಗೆ ಕೊಟ್ಟಿದ್ದೀನಿ, ಬರಪರಿಹಾರದ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಯಾರ್ಯಾರಿಗೆ ಬರಪರಿಹಾರದ ಹಣ ಬಂದಿಲ್ಲ, ವೆಯ್ಟ್ ಮಾಡಿ. ನಿಮಗೆ ಡೈರೆಕ್ಟ್ ಲಿಂಕನ್ನು ಇದೇ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸ್ಟೇಟಸನ್ನು ಚೆಕ್ ಮಾಡೋದು ಹೇಗೆ ಅಂತ ಆಲ್ರೆಡಿ ವಿಡಿಯೋನೂ ಕೂಡ ಮಾಡಿದ್ದೀನಿ. ಈ ಒಂದು ಉದ್ಯೋಗ ಅವಕಾಶಕ್ಕೆ ಅರ್ಜಿ ಹಾಕೋ ಲಿಂಕು ಹಾಕಿರ್ತೀನಿ, ಬರಪರಿಹಾರದ ಹಣ ಚೆಕ್ ಮಾಡೋ ಡೈರೆಕ್ಟ್ ಲಿಂಕನ್ನು ಹಾಕಿರ್ತೀನಿ. ನೀವು ಚೆಕ್ ಮಾಡ್ಕೊಳ್ಳಿ, ಏನು ಸ್ಟೇಟಸ್ ಇದೆ ಕಮೆಂಟ್ ಮಾಡಿ, ಬಂದಿದೆಯೋ ಬಂದಿಲ್ಲೋ ಕಮೆಂಟ್ ಮಾಡಿ. Thank you all, thank you so much for watching.